ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಸರ್ಕಾರಿ ನೌಕರರ ಸಂಘದಿಂದ ಮತದಾನ ಜಾಗೃತಿ ಒಂದು ಅಭಿಯಾನ ನಡೀತಾ ಇದೆ.
ವತಿಯಿಂದ ಎಲ್ಲ ಸರ್ಕಾರಿ ನೌಕರರ ಸಂಘ, ಸಂಘ ಮತ್ತು ಸಮಸ್ತ ಸರ್ಕಾರಿ ನೌಕರರು ಈ ದಿನ ಒಂದು ಬೈಕ್ ರ್ಯಾಲಿ ಮೂಲಕ 2024ನೇ ಈ ಲೋಕಸಭಾ ಚುನಾವಣೆ ಜಾಗೃತಿ ಮೂಡಿಸೋದ್ರೊಂದಿಗೆ ಈಗ ಪಟ್ಟಣದ ಪದವಿ ಪೂರ್ವ ಕಾಲೇಜಿಂದ ಈ ವಾಲ್ಮೀಕಿ ಸರ್ಕಲ್ವರೆಗೂ ಎಲ್ಲ ಬೈಕ್ ರ್ಯಾಲಿ ಮೂಲಕ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ತಾಲೂಕಾಡಳಿತ ವಹಿಸಿದೆ.
ಬನ್ನಿ ನೋಡ್ಕೊಂಬರೋಣ.
ಈ ಒಂದು ಜಾಥಾದ ಅಧ್ಯಕ್ಷತೆಯನ್ನ ತಾಲೂಕಾ ಸ್ವೀಪ್ ಸಮಿತಿ ಅಧ್ಯಕ್ಷರು ಹಾಗೂ ನಮ್ಮ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ರವಿ ಸರ್ ಅವರು ಸ್ವಾಗತವನ್ನು ಬಯಸ್ತಾ, ಅದೇ ರೀತಿಯಾಗಿ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಕರಾಗಿದ್ದ ಪದ್ಮನಾಭ ಕರ್ಣಂ ಸರ್ ಹಾಗೂ ನಮ್ಮ ಮಿಡ್ ಡೇ ಮೀಲ್ಸ್ ಮತ್ತೆ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿದ್ದ ಶಿವರಾಜ್ ಅವರು ಮತ್ತೆ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಹಾಗೂ ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು, ಎಲ್ಲ ಸಮಸ್ತ ಎಲ್ಲರಿಗೂ ಒಂದು ಈ ಒಂದು ಸ್ವೀಪ್ ಸಮಿತಿಯ ವತಿಯಿಂದ ನಡೀತಕ್ಕಂಥ ಈ ಒಂದು ಬೈಕ್ ರ್ಯಾಲಿಗೆ ಸ್ವಾಗತವನ್ನು ಬಯಸಿ ಈ ಜಾಥಾದ ಪರವಾಗಿ ನಮ್ಮ ನೌಕರ ಸಂಘದ ಅಧ್ಯಕ್ಷರಾಗಿದ್ದ ಶಿವ ಸರ್ ಅವರು ಮಾತಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
2024ನೇ ಮೇ ತಿಂಗಳ 7ನೇ ತಾರೀಕಲ್ಲಿ ನಡೀತಕ್ಕಂಥ ಬಳ್ಳಾರಿ ವಿಧಾನ ಲೋಕಸಭಾ ಚುನಾವಣೆಯ ಅಂಗವಾಗಿ ಎಲ್ಲ ಮತದಾರರನ್ನ ಜಾಗೃತಿಗೊಳಿಸೋದಕ್ಕೋಸ್ಕರ ಎಲ್ಲ 18 ವರ್ಷ ಮೇಲ್ಪಟ್ಟ ಎಲ್ಲ ನಾಗರಿಕರು ಮತದಾನವನ್ನ ಮಾಡ್ತಕ್ಕಂಥ ಉದ್ದೇಶವನ್ನ ಇಟ್ಟುಕೊಂಡು ತಾಲೂಕು ಸ್ವೀಪ್ ಸಮಿತಿ, ತಾಲೂಕು ಪಂಚಾಯಿತಿ, ತಾಲೂಕು ಕಚೇರಿ, ನೌಕರರ ಸಂಘ, ಪ್ರೌಢಶಾಲಾ ಶಿಕ್ಷಕರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಹಾಗೆ ವಿವಿಧ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಒಂದು ಮತದಾನ ಜಾಗೃತಿಯ ಬೈಕ್ ರ್ಯಾಲಿಯನ್ನ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ರವಿಕುಮಾರ್ ಸರ್ ಅವರು ಮತ್ತು BEO sir ಆಗಿರ್ತಕ್ಕಂಥ ಪದ್ಮನಾಭ ಪ್ರಸಾದ್ ಭಟ್ ಸರ್ ಅವರು, BCM ಅಧಿಕಾರಿಗಳು, ಹಾಗೆ ನಮ್ಮ BRC coordinator Jagadish ಅವರು, ನಮ್ಮ ಆಂಜನೇಯನವರು, ಆಂಜನೇಯ ಸರ್, ಎಲ್ಲ ಪತ್ರಕರ್ತ ಮಿತ್ರರು, ವಿವಿಧ ಸಂಘಟನೆಯ ಅಧ್ಯಕ್ಷ, ಕಾರ್ಯದರ್ಶಿ, ಪದಾಧಿಕಾರಿಗಳು ಎಲ್ಲರೂ ಕೂಡ ಹಾಜರಾಗಿ ಈ ಒಂದು ಕಾರ್ಯವನ್ನ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಸೊ ನಾನು ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ತೇನೆ, ಹನಿ ಹನಿ ಕೂಡಿದರೆ ಹಳ್ಳ ಎಂದು ಹಕ್ಕಿದೆ. ಪ್ರತಿಯೊಂದು ಮತವೂ ಕೂಡ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ನಾವು ಒಂದು ಮತ ಹಾಕಿದ್ರೆ ನನ್ನಿಂದ ಏನಾಗುತ್ತೆ ಬಿಡೋ ಬಿಟ್ರೆ ಅನ್ನುವ ಒಂದು ನಿಷ್ಕಾಳಜಿ ಅಥವಾ ಒಂದು ಬೇಜವಾಬ್ದಾರಿತನ.
ನಮಸ್ಕಾರ, ನಾನು ನಿಮ್ಮ ಜಿಲ್ಲಾಧಿಕಾರಿ, ವಿಜಯನಗರ ಜಿಲ್ಲೆ. ಆತ್ಮೀಯ ಮತಬಾಂಧವರೇ, ಮೇ 7ರಂದು ನಡೆಯುತ್ತಿರುವ ಲೋಕಸಭಾ ಚುನಾವಣೆಯಲ್ಲಿ ಹರಪನಹಳ್ಳಿ ತಾಲೂಕಿನ ಮತಬಾಂಧವರು ದಾವಣಗೆರೆ ಮತಕ್ಷೇತ್ರಕ್ಕೆ, ಉಳಿದ 4 ತಾಲೂಕಿನ ಮತಬಾಂಧವರು ಬಳ್ಳಾರಿ ಮತಕ್ಷೇತ್ರಕ್ಕೆ ತಾವೆಲ್ಲ ಮತದಾನ ಮಾಡಬೇಕಾಗಿದೆ. ಕಡ್ಡಾಯವಾಗಿ ತಾವೆಲ್ಲರೂ ಮತದಾನ ಮಾಡಬೇಕು. ಮತದಾನ ಶ್ರೇಷ್ಠ ದಾನ. ಎಲ್ಲರೂ ಮತದಾನ ಮಾಡಿ ಪ್ರಜಾಪ್ರಭುತ್ವವನ್ನು ಗೌರವಿಸಿ, ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಿ.
ಮತದಾನ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು, ಪವಿತ್ರವಾಗಿರ್ತಕ್ಕಂಥದ್ದು. ಈ ದೇಶಕ್ಕೆ ಪ್ರತಿಯೊಬ್ಬ ಪ್ರಜೆಗೂ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅತ್ಯಂತ ಜವಾಬ್ದಾರಿಯುತವಾದ ಒಂದು ಶಕ್ತಿ ಸಾಮರ್ಥ್ಯ ಅಂತಂದ್ರೆ ಅದು ಮತದಾನ. ಆ ಮತದಾನವನ್ನ ತಾವ್ಯಾರೂ ಕೂಡ ನಿರ್ಲಕ್ಷ್ಯವನ್ನು ಮಾಡಬಾರ್ದು. 18 ವರ್ಷ ಮೇಲ್ಪಟ್ಟವರು ಎಷ್ಟೇ ವಯಸ್ಸಾಗಿರಲಿ ಅವರೆಲ್ಲರೂ ಕೂಡ ಮತದಾನವನ್ನು ಮಾಡೋದಕ್ಕೆ ಅವಕಾಶಗಳನ್ನ ಈ ಸಂವಿಧಾನ ಮತ್ತು ಚುನಾವಣಾ ಆಯೋಗ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಮತದಾನಕ್ಕೆ ಕಡ್ಡಾಯವಾಗಿ ಹಾಜರಾಗಬೇಕು. ನೋಡಿ, 80 ವರ್ಷ ಮೇಲ್ಪಟ್ಟವ್ರು ಏನಾದ್ರು ಇದ್ರೆ ಮನೆ ಮನೆಗೆ ಹೋಗಿ ಅವರನ್ನ ಮತದಾನವನ್ನು ಮಾಡತಕ್ಕಂಥ ಕಾರ್ಯ ಕೂಡ ಕಳೆದ ವಾರ ನಡೀತು. ಎಷ್ಟು ಮತದಾನಕ್ಕೆ, ಮತಕ್ಕೆ ಎಷ್ಟು ಆ ಒಂದು ಶಕ್ತಿ ಸಾಮರ್ಥ್ಯ ಇದೆ ಅಂತಕ್ಕಂಥದ್ದನ್ನು ನೀವು ಮನಗಾಣಬೇಕಾಗಿದೆ. ಹಾಗಾಗಿ ಎಲ್ಲೇ ಇರಲಿ, ಹೇಗೆ ಇರಲಿ, ವಿಶೇಷವಾಗಿ ನಾನು ನೌಕರರಲ್ಲಿ ವಿನಂತಿಯನ್ನು ಮಾಡ್ತೇನೆ. IT BT ಅಂತಹ ಬೆಂಗಳೂರಂತಹ ನೌಕರರು ಮನೆಯಲ್ಲಿ ರಜೆ ಸಿಕ್ತು ಅಂತೇಳಿ ಅವರು ಮೋಜು ಮಸ್ತಿ ಹೋಗ್ತಾರೆ. ದಯಮಾಡಿ ಆ ಮೋಜು ಮಸ್ತಿಯನ್ನ ನಾವು ಒಂದು ದಿನ ಮೋಜು ಮಸ್ತಿಯನ್ನ ಮಾಡಿದ್ರೆ ಮುಂದಿನ ಸರ್ಕಾರಗಳನ್ನು ನಿರ್ಧಾರ ಮಾಡ್ತಕ್ಕಂಥ ಈ ಮತದಾನದ ಹಕ್ಕಿನಿಂದ ಎಂತಹ ಸರ್ಕಾರಗಳಾದ್ರೂ ಬರಬಹುದು. ಒಳ್ಳೆಯ ಸರ್ಕಾರವನ್ನು ಆಯ್ಕೆ ಮಾಡ್ತಕ್ಕಂಥ ಶಕ್ತಿ ಎಲ್ಲರಲ್ಲೂ ಇದೆ. ತಾವೆಲ್ಲರೂ ಕೂಡ ಅತ್ಯಮೂಲ್ಯವಾಗಿರ್ತಕ್ಕಂಥ ಮತದಾನವನ್ನ ಮಾಡಲು ಪ್ರೇರೇಪಿಸಿ, ಮಾಡಲು ಜಾಗೃತಿಗೊಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನ ವಿಶೇಷವಾಗಿ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ನಮ್ಮ ರವಿಕುಮಾರ್ ಸರ್ ಬಂದ ನಂತರ ಮತ್ತು ನಮ್ಮ ಬಿಇಒರವರ ನೇತೃತ್ವದಲ್ಲಿ ಪ್ರತಿ ವರ್ಷ ಕೂಡ, ಕಳೆದ ವರ್ಷ ಕೂಡ ಇದೇ ರೀತಿ ಅತ್ಯಮೂಲ್ಯವಾಗಿ ಎಲ್ಲಿದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಆ ಪಟ್ಟಣ ಪಂಚಾಯತ್ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಎಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಮತದಾನ, ಮತದಾನ, ಮತದಾನ ಕಡ್ಡಾಯವಾಗಿ, ಕಡ್ಡಾಯವಾಗಿ, ಕಡ್ಡಾಯವಾಗಿ.
ಮತದಾನ ಜಾಗೃತಿ ಬಗ್ಗೆ, ಒಂದು ಮತದ ಮೌಲ್ಯದ ಬಗ್ಗೆ ಸುವಿಸ್ತರವಾಗಿ ಮಾತಾಡ್ತಕ್ಕಂಥ ನೌಕರ ಸಂಘದ ಅಧ್ಯಕ್ಷರು ಶಿವರಾಜ್ ಸರ್ಗೆ ಧನ್ಯವಾದಗಳು. ಈಗ ಮಾನ್ಯ ಕ್ಷೇತ್ರ ಶಿಕ್ಷಣಗಳು ಈ ಒಂದು ಜಾಥಾ ಕುರಿತು.